ಭಾರತದಲ್ಲಿ ಹಿಂದುತ್ವ ರಾಜಕೀಯದ ಬೆಳವಣಿಗೆಗೆ ಅದು ಎಷ್ಟು ಹಣ ಹರಿದು ಬರ್ತಾ ಇದೆ? ಅಷ್ಟೊಂದು ಹಣ ಎಲ್ಲಿಂದ ಬರ್ತಾ ಇದೆ? ಅಮೆರಿಕ, ಯು ಕೆ, ಕೆನಡಾ ಮತ್ತು ಆಸ್ಟ್ರೇಲಿಯಾದಲ್ಲಿ ತೆರಿಗೆ ಮುಕ್ತ ದತ್ತಿ ಸಂಸ್ಥೆಗಳು ಕೋಟ್ಯಾಂತರ ಹಣವನ್ನ ಭಾರತದಲ್ಲಿನ ಹಿಂದುತ್ವ ಗುಂಪುಗಳಿಗೆ ಹೇಗೆ ಹರಿಸ್ತಾ ಇವೆ? ಇಲ್ಲಿನ ರಾಜಕೀಯದ ಪೇ ಟು ಪೇ ವ್ಯವಸ್ಥೆಯಲ್ಲಿ ಚುನಾವಣಾ ಬಾಂಡ್ಗಳು ವಹಿಸಿದಂತಹ ಪಾತ್ರ ಏನು ಮತ್ತೆ ಅದರಿಂದ ಹೆಚ್ಚು ಪ್ರಯೋಜನವನ್ನು ಪಡೆದವ್ರು ಯಾರು? ವಿದೇಶಿ ನಿಧಿಗಳನ್ನ ಭಾರತದಲ್ಲಿ ದ್ವೇಷಾಪರಾಧ, ಅಲ್ಪಸಂಖ್ಯಾತ ವಿರೋಧಿ ನೀತಿಗಳು ಮತ್ತೆ ರಾಜಕೀಯ ಪ್ರಾಬಲ್ಯವನ್ನು ಉತ್ತೇಜಿಸೋದಕ್ಕೆ ಹೇಗೆ ಬಳಸಲಾಗುತ್ತೆ? ಹಿಂದುತ್ವ ಸಂಘಟನೆಗಳು ಹಿಂಸಾಚಾರದಲ್ಲಿ ತೊಡಗಿದ್ರು ಕೂಡ ಮುಕ್ತವಾಗಿ ಕಾರ್ಯನಿರ್ವಹಿಸೋದಿಕ್ಕೆ ಕಾನೂನು ಲೋಪಗಳು ಹೇಗೆ ಅವಕಾಶವನ್ನ ನೀಡ್ತಾ ಇವೆ? ಇತ್ತೀಚೆಗೆ ಬಂದಿರುವಂತಹ ಒಂದು ಮಹತ್ವದ ವರದಿಯೊಂದರ ಆಧಾರದಲ್ಲಿ ಈ ಎಲ್ಲಾ ಪ್ರಶ್ನೆಗಳನ್ನ ಇಟ್ಕೊಂಡು ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಎರಡ್ ಸಾವಿರದ ಹದಿನಾಲ್ಕರ ನಂತರ ಹಿಂದುತ್ವ ರಾಜಕೀಯ ಬೆಳೆಯೋದಿಕ್ಕೆ ಮತ್ತೆ ಮುಸ್ಲಿಮರ ವಿರುದ್ಧ ದ್ವೇಷಾಪರಾಧಗಳು ಹೆಚ್ಚಾಗೋದಿಕ್ಕೆ ಕಾರಣ ಏನು ಅಂತ ಒಂದು ಪ್ರಶ್ನೆ ಆದ್ರೆ, ಸಂಸತ್ತಿನಿಂದ ಟಿವಿ ಸ್ಟುಡಿಯೋಗಳವರೆಗೆ ಮುಸ್ಲಿಮರ ವಿರುದ್ಧ ಆಕ್ಷೇಪಾರ್ಹ ಪದಗಳನ್ನ ಬಳಸುವಂತ ಧೈರ್ಯ ಎಲ್ಲಿಂದ ಬಂದಿದೆ ಅನ್ನೋದು ಕೂಡ ಮತ್ತೊಂದು ಪ್ರಶ್ನೆ. ಧಾರ್ಮಿಕ ಮೆರವಣಿಗೆ ಸಮಯದಲ್ಲಿ ಮುಸ್ಲಿಮರ ಮನೆಯ ಛಾವಣಿಯ ಮೇಲೆ ಹತ್ತಿ ಪ್ರಚೋದನಕಾರಿಯಾಗಿ ವರ್ತಿಸುವಂತ ಧೈರ್ಯ ಒಬ್ಬ ಹಿಂದುತ್ವ ಕಾರ್ಯಕರ್ತನಿಗೆ ಎಲ್ಲಿಂದ ಬರುತ್ತೆ ಅನ್ನೋದು ಯೋಚನೆ ಮಾಡಬೇಕಾದಂತಹ ಸಂಗತಿ. ಹಿಂದುತ್ವ ಸಂಘಟನೆಗಳ ಮೆರವಣಿಗೆಯಲ್ಲಿ ಮುಸ್ಲಿಮರನ್ನ ನಿಂದಿಸೋದು ಯಾಕೆ ನಡೆಯುತ್ತೆ ಅಂತ ಕೇಳಬೇಕಾಗತ್ತೆ. Transnational funding in Hindu supremacist movements ಅನ್ನುವಂಥ ಹೆಸರಿನ ವರದಿ ಒಂದು ಬಂದಿದೆ. ಅದು ಮೋದಿ ದರ್ಬಾರ್ನಡಿ ಹಿಂದೂ ರಾಷ್ಟ್ರೀಯತೆಯ ಅಬ್ಬರ ಕಾಕತಾಳೀಯವಲ್ಲ ಅಂತ ಹೇಳುತ್ತೆ. ಅದ್ರ ಹಿಂದೆ ಕಾರ್ಪೊರೇಟ್ ಜಗತ್ತಿನ ಕರಾಳ ನೆರಳಿದೆ. ರಹಸ್ಯವಾಗಿ ರಾಜಕೀಯ ವ್ಯವಸ್ಥೆಗೆ ಕೋಟ್ಯಾಂತರ ರೂಪಾಯಿನ ಸುರಿಸಲಾಗುತ್ತೆ. ಹಿಂದುತ್ವದ ಬಲ ಬೀದಿಗಳಲ್ಲಿನ ಘೋಷಣೆಗಳಿಂದ ಮಾತ್ರ ಹೆಚ್ಚಿರೋದಿಲ್ಲ, ಅದರ ಬದಲಿಗೆ ಅದು ಮೂರು ಬಲವಾದ ಸ್ತಂಭಗಳ ಮೇಲೆ ನಿಂತಿದೆ ಅಂತ ಆ ಒಂದು ವರದಿ ಹೇಳುತ್ತೆ. ಈ ಮೂರು ಸ್ತಂಭಗಳು ಅಂತ ಅಂದ್ರೆ ರಹಸ್ಯ ಕಾರ್ಪೊರೇಟ್ ದೇಣಿಗೆಗಳು, ಕಾನೂನು ಬದಲಾವಣೆಗಳು ಮತ್ತೆ ಅಂತಾರಾಷ್ಟ್ರೀಯ ಹಣಕಾಸು. ಈ ನಿಧಿ ವಿದೇಶದಲ್ಲಿರುವಂತಹ ತೆರಿಗೆ ಮುಕ್ತ ದತ್ತಿ ಸಂಸ್ಥೆಗಳಿಂದ ಬರುತ್ತೆ. ಯು ಎಸ್, ಯು ಕೆ, ಕೆನಡಾ ಮತ್ತೆ ಆಸ್ಟ್ರೇಲಿಯಾದಂತಹ ದೇಶಗಳಲ್ಲಿನ ಹಿಂದುತ್ವ ಸಂಘಟನೆಗಳು ಭಾರತದಲ್ಲಿನ ಹಿಂದುತ್ವ ಚಳವಳಿಗೆ ಅಗತ್ಯ ಆರ್ಥಿಕ ಬಲವನ್ನು ಒದಗಿಸೋದಕ್ಕೆ ನಿಂತಿವೆ. ಈ ಒಂದು ಸಂಘಟನೆಗಳಿಂದ ಬರುವಂತಹ ಹಣ ಹಿಂದುತ್ವ ರಾಜಕೀಯವನ್ನ ಬಲಪಡಿಸುತ್ತೆ. ಇದ್ರ ಜೊತೆಗೆ ಅಲ್ಪಸಂಖ್ಯಾತರ ಮೇಲಿನ ದಬ್ಬಾಳಿಕೆಗೂ ಕೂಡ ಕಾರಣ ಆಗುತ್ತೆ. ಹಾಗಾದ್ರೆ ಅಧಿಕಾರದಲ್ಲಿರುವಂತಹ ರಾಜಕೀಯ ಪಕ್ಷಗಳು ಕಾರ್ಪೊರೇಟ್ಗಳಿಗಾಗಿ ಕೆಲಸ ಮಾಡ್ತವ ಅಥವಾ ಕಾರ್ಪೊರೇಟ್ಗಳು ಅಧಿಕಾರದಲ್ಲಿರುವಂತಹ ರಾಜಕೀಯ ಪಕ್ಷಗಳಿಗೆ ಬೆಂಬಲವಾಗಿ ನಿಂತಿವೆಯಾ? ಅಥವಾ ಕಾರ್ಪೊರೇಟ್ಗಳು ಮತ್ತೆ ಅಧಿಕಾರದ ನಡುವಿನ ಸಂಬಂಧ ಪರಸ್ಪರ ಲಾಭದ ಉದ್ದೇಶಕ್ಕಾಗಿದೆಯಾ? ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಲ್ಲಿ ಸಾವರ್ಕರ್ ಹಿಂದುತ್ವ ಅನ್ನುವಂಥ ಒಂದು ಪುಸ್ತಕವನ್ನ ಬರೆದ್ರು. ಆ ಪುಸ್ತಕ ಭಾರತವನ್ನ ಹಿಂದೂ ರಾಷ್ಟ್ರವಾಗಿ ನೋಡುವಂತಹ ಆಲೋಚನೆಗೆ ನಾಂದಿ ಹಾಡ್ತು.
ಅಲ್ಪಸಂಖ್ಯಾತರಿಗೆ ಸ್ಥಾನ ಇಲ್ಲ ಅನ್ನುವಂಥ ಒಂದು ಆಲೋಚನೆಯನ್ನ ಆ ಮೂಲಕ ಹರಿಬಿಡಲಾಯಿತು. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಆರ್ ಎಸ್ ಎಸ್ ಸ್ಥಾಪನೆಯಾದಾಗ ಅಂಥ ಆಲೋಚನೆಗೆ ಸಾಂಸ್ಥಿಕ ರೂಪ ಸಿಕ್ತು. ಈಗ ಅದು ಕೇವಲ ಒಂದು ಸಂಘಟನೆ ಅಲ್ಲ, ಅದು ದೇಶಾದ್ಯಂತ ಐವತ್ತೇಳು ಸಾವಿರಕ್ಕೂ ಹೆಚ್ಚು ಶಾಖೆಗಳು ಮತ್ತೆ ಸುಮಾರು ನಲವತ್ತು ಲಕ್ಷ ಸ್ವಯಂ ಸೇವಕರನ್ನ ಹೊಂದಿದೆ. ತನ್ನ ರಾಜಕೀಯ ವಿಭಾಗವಾಗಿರುವ ಬಿಜೆಪಿ ಮೂಲಕ ಆರ್ ಎಸ್ ಎಸ್ ಈ ಹಿಂದುತ್ವ ಚಿಂತನೆಯನ್ನ ಮುಖ್ಯವಾಹಿನಿಗೆ ತರೋದಕ್ಕೆ ಕೆಲಸ ಮಾಡಿದೆ. ಇದರಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ನರೇಂದ್ರ ಮೋದಿ ಅವರು. ಮೋದಿ ಚಿಕ್ಕ ವಯಸ್ಸಿನಲ್ಲೇ ಸ್ವಯಂ ಸೇವಕರಾಗಿ ಆರ್ ಎಸ್ ಎಸ್ ಸೇರ್ತಾರೆ. ಆ ಸಮಯದಲ್ಲಿ ಅವರಿಗೆ ಎಂಟು ವರ್ಷ ವಯಸ್ಸಾಗಿತ್ತು ಅಂತ ಹೇಳಲಾಗುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಮೋದಿ ಸುಮಾರು ಇಪ್ಪತ್ತು ವರ್ಷ ವಯಸ್ಸಿನವರಿದ್ದಾಗ ಅವರನ್ನ ಸಂಘದ ಪ್ರಚಾರಕರನ್ನ ಮಾಡಲಾಯಿತು. ಸಂಘಟನಾ ಕೌಶಲ್ಯ ಮತ್ತೆ ಕಾರ್ಯತಂತ್ರದ ಸಾಮರ್ಥ್ಯದಿಂದ ಮೋದಿ ಸಂಘದಲ್ಲಿ ಹೆಸರನ್ನ ಗಳಿಸ್ತಾರೆ. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಬಿಜೆಪಿ ಸ್ಥಾಪನೆಯಾದಾಗ ಸಂಘ ಅವರನ್ನ ಬಿಜೆಪಿ ಕಳಿಸ್ತು. ಅವರು ಪಕ್ಷಕ್ಕಾಗಿ ತಳಮಟ್ಟದಲ್ಲಿ ಕೆಲಸ ಮಾಡಿದ್ರು ಮತ್ತೆ ಗುಜರಾತ್ನಲ್ಲಿ ಹಿಡಿತ ಸಾಧಿಸಿದ್ರು. ಕ್ರಮೇಣ ಅವರು ಉನ್ನತ ನಾಯಕತ್ವಕ್ಕೆ ಹತ್ತಿರ ಆದ್ರು. ಎರಡ್ ಸಾವಿರದ ಒಂದರಲ್ಲಿ ಗುಜರಾತ್ನ ಭುಜ್ನಲ್ಲಿ ಭೂಕಂಪ ಸಂಭವಿಸ್ತು. ಆಗ ಅಲ್ಲಿ ಬಿಜೆಪಿ ಸರ್ಕಾರ ಇತ್ತು ಮತ್ತೆ ಕೇಶುಭಾಯ್ ಪಟೇಲ್ ಮುಖ್ಯಮಂತ್ರಿ ಆಗಿದ್ರು. ಭೂಕಂಪದಲ್ಲಿ ಸಾವಿರಾರು ಜನ ಸತ್ತೋದ್ರು. ಆದ್ರೆ ಸರ್ಕಾರ ಸಂತ್ರಸ್ತರಿಗೆ ಸೂಕ್ತ ಪರಿಹಾರವನ್ನು ಒದಗಿಸುವಲ್ಲಿ ವಿಫಲ ಆಯಿತು. ವೈಫಲ್ಯಗಳನ್ನ ಮರೆ ಮಾಡೋದಕ್ಕೆ ಬಿಜೆಪಿ ಕೇಶುಭಾಯ್ ಪಟೇಲ್ ಅವರನ್ನ ಮುಖ್ಯಮಂತ್ರಿ ಹುದ್ದೆಯಿಂದ ತೆಗೆದುಹಾಕ್ತು. ಆಗ ಮೋದಿ ಮುಖ್ಯಮಂತ್ರಿ ಆದ್ರು. ಅದಾದ ನಂತರ ಎರಡ್ ಸಾವಿರದ ಎರಡರಲ್ಲಿ ಫೆಬ್ರವರಿಯಲ್ಲಿ ಗುಜರಾತ್ ಹತ್ಯಾಕಾಂಡ ನಡೆದು ಅದು ಕೂಡ ಮೋದಿ ಇಮೇಜ್ ಅನ್ನ ಸಂಪೂರ್ಣ ಬದಲಿಸ್ತು. ಸಾವಿರಾರು ಮುಸ್ಲಿಮರನ್ನ ಕೊಲ್ಲಲಾಯಿತು, ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಲಾಯಿತು, ಮನೆಗಳಿಗೆ ಬೆಂಕಿ ಹಚ್ಚಲಾಯಿತು. ವರದಿಗಳ ಪ್ರಕಾರ ಅದು ಹಠಾತ್ ಆಗಿ ಸಂಭವಿಸಿದಂತಹ ಹಿಂಸಾಚಾರ ಆಗಿರಲಿಲ್ಲ, ಅದು ಪೂರ್ವಯೋಜಿತವಾಗಿತ್ತು ಅಂತ ಹಲವಾರು ವರದಿಗಳು ಹೇಳಿವೆ. ಬ್ರಿಟಿಷ್ ಸರ್ಕಾರದ ತನಿಖಾ ವರದಿ ಈ ಹಿಂಸಾಚಾರಕ್ಕೆ ನರೇಂದ್ರ ಮೋದಿ ಅವರನ್ನ ನೇರ ಹೊಣೆಗಾರರನ್ನಾಗಿ ಮಾಡಿದೆ. ವರದಿಯ ಪ್ರಕಾರ ಹಿಂಸಾಚಾರವನ್ನ ತಡೆಯುವಲ್ಲಿ ಮೋದಿ ನಿರ್ಲಕ್ಷ್ಯವನ್ನ ವಹಿಸಿದಲ್ಲದೆ ಅವ್ರ ಸರ್ಕಾರ ಗಲಭೆಕೋರರಿಗೆ ಮುಕ್ತ ಅವಕಾಶವನ್ನ ನೀಡಿತ್ತು ಅಂತ ಹಲವು ಬಾರಿ ಆರೋಪ ಮಾಡಲಾಗಿದೆ. ಅನೇಕ ಮಾಧ್ಯಮ ವರದಿಗಳು ಮತ್ತೆ ಸ್ವತಂತ್ರ ತನಿಖೆಗಳು ಪೊಲೀಸರನ್ನ ಉದ್ದೇಶಪೂರ್ವಕವಾಗಿ ದೂರ ಇಡಲಾಗಿತ್ತು ಮತ್ತೆ ಅಲ್ಪಸಂಖ್ಯಾತ ಸಮುದಾಯದ ಮೇಲೆ ದಾಳಿ ಮಾಡೋದಕ್ಕೆ ಹಿಂದುತ್ವ ಸಂಘಟನೆಗಳನ್ನ ಮುಕ್ತವಾಗಿ ಬಿಡಲಾಗಿತ್ತು ಅಂತ ಹೇಳಿವೆ. ಈ ಹಿಂಸಾಚಾರದ ನಂತರ ನರೇಂದ್ರ ಮೋದಿ ಅವರನ್ನ ಅವರ ಬೆಂಬಲಿಗರು ಹಿಂದೂ ಹೆಮ್ಮೆಯ ಸಂಕೇತ ಅಂತ ಹೇಳಿದ್ರು. ಇನ್ನೊಂದ್ ಕಡೆಗೆ ಟೀಕಾಕಾರರು ಅವರನ್ನ ಗಲಭೆಯ ಸಂಕೇತ ಅಂತ ಹೇಳಿದ್ರು. ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಮೋದಿ ಪಾತ್ರದ ಬಗ್ಗೆ ಪ್ರಶ್ನೆಗಳು ಕೇಳಿ ಬಂದ್ವು. ಅಮೆರಿಕ ಮತ್ತೆ ಯುರೋಪಿಯನ್ ರಾಷ್ಟ್ರಗಳು ಅವ್ರ ಮೇಲೆ ವೀಸಾ ನಿಷೇಧವನ್ನ ಹೇರಿದ್ವು ಮತ್ತೆ ಅವರನ್ನ ಜಗತ್ತಿನಲ್ಲಿ ಒಬ್ಬ ಪ್ರತ್ಯೇಕ ನಾಯಕ ಅಂತ ನೋಡಲು ಆರಂಭಿಸಿದ್ರು. ಆದ್ರೆ ಮೋದಿ ತಮ್ಮ ಇಮೇಜ್ ಅನ್ನ ಸುಧಾರಿಸೋದಿಕ್ಕೆ ಭಾರತದ ಅತಿ ದೊಡ್ಡ ಕೈಗಾರಿಕೋದ್ಯಮಿಗಳ ಜೊತೆಗೆ ಹತ್ತಿರವಾಗುವಂತ ಹೊಸ ದಾರಿಯನ್ನು ಹುಡುಕೊಂಡ್ರು. ಎರಡ್ ಸಾವಿರದ ಮೂರರಲ್ಲಿ ಅವರು ವೈಬ್ರೆಂಟ್ ಗುಜರಾತ್ ಶೃಂಗಸಭೆಯನ್ನು ಆಯೋಜಿಸಿದ್ರು. ಅದು ಕೇವಲ ಹೂಡಿಕೆಗಳನ್ನು ತರುವಂತ ಉದ್ದೇಶ ಆಗಿರಲಿಲ್ಲ, ಬದಲಾಗಿ ಮೋದಿಯ ಹೊಸ ಇಮೇಜ್ ಅನ್ನ ನಿರ್ಮಿಸುವಂತ ಒಂದು ವೇದಿಕೆ ಆಗಿತ್ತು. ಅದು ಮೋದಿ ರಾಜಕೀಯಕ್ಕೆ ಹೊಸ ಆಯಾಮವನ್ನ ನೀಡ್ತು. ಉದ್ಯಮಪರ ನಾಯಕ ಅಂತ ಮೋದಿ ತಮ್ಮನ್ನ ತಾವು ಬಿಂಬಿಸ್ಕೊಂಡ್ರು. ಅಲ್ಲಿ ಅವರ ಹಿಂದೂ ರಾಷ್ಟ್ರೀಯವಾದಿ ಗುರುತು ಕೂಡ ಹಾಗೇನೆ ಉಳಿತು. ಗೌತಮ್ ಅದಾನಿ, ಮುಖೇಶ್ ಅಂಬಾನಿ ಮೊದಲಾದ ಕಾರ್ಪೊರೇಟ್ ರೈತರ ಬೆಂಬಲದೊಂದಿಗೆ ಮೋದಿ ಆರ್ಥಿಕ ಅಭಿವೃದ್ಧಿಯ ಕಡೆಗೆ ಗಮನ ಕೊಟ್ಟವ್ರ ಹಾಗೆ ಅಲ್ಲಿ ಕಾಣಿಸ್ಕೊಂಡ್ರು.
ಈ ಅವಧಿಯಲ್ಲಿ ಗೌತಮ್ ಅದಾನಿಯ ಸಂಪತ್ತು ನೂರು ಪಟ್ಟು ಹೆಚ್ಚಳ ಕಂಡಿತು. ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಅದಾನಿಯ ಸಂಪತ್ತು ಎಪ್ಪತ್ತು ಮಿಲಿಯನ್ ಡಾಲರ್ಗಳಿಂದ ಏಳು ಬಿಲಿಯನ್ ಡಾಲರ್ಗಳಿಗೆ ಏರ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಪ್ರಧಾನಿಯಾದಾಗ ಅದಾನಿಗೆ ಇನ್ನಷ್ಟು ಬಲ ಬಂತು. ನರೇಂದ್ರ ಮೋದಿ ಸರ್ಕಾರದಲ್ಲಿ ವ್ಯವಸ್ಥೆ ಎಷ್ಟು ದುರ್ಬಲಗೊಂಡಿತ್ತು ಅಂತ ಅಂದ್ರೆ ಅದು ಬಿಜೆಪಿಗೆ ಹತ್ತಿರವಿರುವಂತಹ ಕೈಗಾರಿಕೋದ್ಯಮಿಗಳಿಗೆ ಮಾತ್ರನೇ ಪ್ರಯೋಜನ ನೀಡಿತು ಮತ್ತು ಹೆಚ್ಚು ಪ್ರಯೋಜನ ಪಡೆದದ್ದು ಅದಾನಿ ಗ್ರೂಪ್. ಗೌತಮ್ ಅದಾನಿ ಅವರೊಂದಿಗಿನ ಮೋದಿಯವರ ನಿಕಟತೆಯ ಬಗ್ಗೆ ಎಲ್ರಿಗೂ ಗೊತ್ತೇ ಇದೆ. ಮೋದಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದಾಗ ಗುಜರಾತ್ನಿಂದ ಅದಾನಿಯ ಖಾಸಗಿ ಜೆಟ್ನಲ್ಲಿ ದೆಹಲಿಗೆ ಬಂದಿದ್ರು. ಮೋದಿ ಸರ್ಕಾರ ರಚನೆ ಮಾಡಿದ ತಿಂಗಳುಗಳಲ್ಲಿ ಎಸ್ ಬಿ ಐ ಆಸ್ಟ್ರೇಲಿಯಾದಲ್ಲಿ ಅದಾನಿ ಗ್ರೂಪ್ನ ಕಲ್ಲಿದ್ದಲು ಗಣಿ ಯೋಜನೆಗೆ ಒಂದು ಬಿಲಿಯನ್ ಡಾಲರ್ ಸಾಲವನ್ನು ಘೋಷಣೆ ಮಾಡ್ತು. ಅದು ಕೇವಲ ಆರಂಭ ಆಗಿತ್ತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಮೋದಿ ಸರ್ಕಾರ ವಿಮಾನ ನಿಲ್ದಾಣ ನೀತಿಯಲ್ಲಿ ಬದಲಾವಣೆಗಳನ್ನ ಮಾಡ್ತು. ಯಾವುದೇ ಪೂರ್ವ ಅನುಭವ ಇಲ್ಲದ ಕಂಪನಿಗಳು ಬಿಡ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತು. ಅದಾನಿ ಆರು ದೊಡ್ಡ ವಿಮಾನ ನಿಲ್ದಾಣ ಯೋಜನೆಗಳನ್ನ ಒಂದರ ನಂತರ ಒಂದರಂತೆ ವಹಿಸ್ಕೊಂಡ್ರು. ಅದಾಗಿ ಕೆಲವೇ ಸಮಯದೊಳಗೆ ಅದಾನಿಯ ಸಂಪತ್ತು ನೂರು ಬಿಲಿಯನ್ ಡಾಲರ್ ದಾಟ್ತು. ಅದಾನಿಯ ಈ ಸಂಪತ್ತು ಸುಮ್ಮನೆ ಬೆಳಿಲಿಲ್ಲ ಅನ್ನೋದು ಯಾರಿಗೆ ಬೇಕಾದ್ರೂ ಅರ್ಥ ಆಗುತ್ತೆ. ಪೇ ಟು ಪೇ ವ್ಯವಸ್ಥೆಯಲ್ಲಿ ಕಂಪನಿಗಳು ಬಿಜೆಪಿಗೆ ಭಾರಿ ದೇಣಿಗೆಯನ್ನ ನೀಡಿ ಅದಕ್ಕೆ ತಕ್ಕ ಹಾಗೆ ಭಾರಿ ಲಾಭವನ್ನು ಕೂಡ ಮೋದಿ ಸರ್ಕಾರದಿಂದ ಪಡೆದು ಅಂತ ಬಯಲಾಗ್ತಾನೆ ಇತ್ತು. ಪೇ ಟು ಪೇ ಮಾದರಿ ಚುನಾವಣಾ ಬಾಂಡ್ ಮೂಲಕ ಮತ್ತಷ್ಟು ಉತ್ತುಂಗಕ್ಕೇರ್ತು. ಎರಡ್ ಸಾವಿರದ ಹದಿನೇಳರಲ್ಲಿ ಮೋದಿ ಸರ್ಕಾರ ಪರಿಚಯ ಮಾಡಿದಂಥ ಈ ಚುನಾವಣಾ ಬಾಂಡ್ ಯೋಜನೆ ದೇಶದ ರಾಜಕೀಯದಲ್ಲಿ ಕಪ್ಪು ಹಣವನ್ನ ಕಾನೂನುಬದ್ಧಗೊಳಿಸುವಂಥ ಯೋಜನೆ ಅನ್ನುವಂಥ ಒಂದು ವಿವಾದಕ್ಕೆ ತುತ್ತಾಯಿತು. ಅದು ರಾಜಕೀಯ ಪಕ್ಷಗಳಿಗೆ ಕೊಡಲಾಗುವಂಥ ದೇಣಿಗೆಗಳನ್ನು ರಹಸ್ಯವಾಗಿಟ್ಟಿತ್ತು. ರಾಜಕೀಯ ಪಕ್ಷಗಳಿಗೆ ದೊಡ್ಡ ಪ್ರಮಾಣದಲ್ಲಿ ಹಣ ನೀಡೋದಕ್ಕೆ ಕಾರ್ಪೊರೇಟ್ಗಳಿಗೆ ಅವಕಾಶ ನೀಡಿತ್ತು. ಎರಡ್ ಸಾವಿರದ ಹದಿನೆಂಟು ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅವಧಿಯಲ್ಲಿ ಚುನಾವಣಾ ಬಾಂಡ್ನಿಂದ ಬಿಜೆಪಿ ಒಂದಕ್ಕೇನೆ ಹನ್ನೆರಡು ಸಾವಿರದ ಒಂಬೈನೂರ ಮೂವತ್ತು ಕೋಟಿ ರೂಪಾಯಿ ಬಂದಿತ್ತು. ಅದು ಒಟ್ಟು ರಾಜಕೀಯ ದೇಣಿಗೆಗಳ ಶೇಕಡ ಐವತ್ತೆರಡಕ್ಕಿಂತ ಹೆಚ್ಚಾಗಿತ್ತು. ಮೆಗಾ ಇಂಜಿನಿಯರಿಂಗ್ ಇನ್ಫ್ರಾಸ್ಟ್ರಕ್ಚರ್ ಕಂಪನಿಯಿಂದ ಬಿಜೆಪಿಗೆ ಭಾರಿ ದೊಡ್ಡ ಮೊತ್ತ ಸಂದಾಯ ಆಗಿತ್ತು. ಅದು ಬಿಜೆಪಿಗೆ ಐನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿಗಳನ್ನ ದೇಣಿಗೆಯಾಗಿ ನೀಡಿತ್ತು. ಕ್ವಿಕ್ ಸಪ್ಲೈ ಅನ್ನುವಂಥ ರಿಲಯನ್ಸ್ ಜೊತೆಗೆ ಲಿಂಕ್ ಇರುವಂತಹ ಕಂಪನಿ ನಾನ್ನೂರ ಹತ್ತು ಕೋಟಿ ರೂಪಾಯಿ ದೇಣಿಗೆಯನ್ನ ನೀಡಿತು. ಆದ್ರೆ ಇಲ್ಲಿ ಪ್ರಶ್ನೆ ಕೇವಲ ಹಣದ ಬಗ್ಗೆ ಅಲ್ಲ, ಈ ಹಣ ಎಲ್ಲಿಂದ ಬಂತು ಮತ್ತೆ ಯಾಕೆ ಬಂತು ಅನ್ನುವಂಥದ್ದು ಪ್ರಶ್ನೆ. ವರದಿಯ ಪ್ರಕಾರ ಬಿಜೆಪಿಗೆ ಅತಿ ಹೆಚ್ಚು ದೇಣಿಗೆ ನೀಡಿದಂತಹ ಕಂಪನಿಗಳು ಇಡಿ ಅಥವಾ ಆದಾಯ ತೆರಿಗೆ ನದರ್ ನಡೆಯಿದ್ವು. ಕೆವೆಂಟರ್ ಗ್ರೂಪ್ನ ಅಂಗಸಂಸ್ಥೆ ಕೆವೆಂಟರ್ಸ್ ಅಗ್ರೋ ಲಿಮಿಟೆಡ್ ಇಡಿ ಪರಿಶೀಲನೆಯಲ್ಲಿದ್ದಾಗ ಕೆವೆಂಟರ್ಸ್ ಗ್ರೂಪ್ ಮೂರ್ನೂರ ಐವತ್ತೆರಡು ಕೋಟಿ ರೂಪಾಯಿಗಳನ್ನ ನೀಡಿತು. ಸಿಬಿಐ ಕ್ರಮದ ನಂತರ ದೇಣಿಗೆ ನೀಡಿದಂತಹ ಇನ್ನೂ ನಲವತ್ತೊಂದು ಕಂಪನಿಗಳಿದ್ವು. ಅವುಗಳಲ್ಲಿ ಹದಿನೆಂಟು ಕಂಪನಿಗಳು ಎರಡ್ ಸಾವಿರದ ಹತ್ತು ಕೋಟಿ ರೂಪಾಯಿಗಳ ಒಂದು ಚುನಾವಣಾ ಬಾಂಡ್ಗಳನ್ನು ಖರೀದಿ ಮಾಡಿದ್ವು. ದಾಳಿಗೊಳಗಾದ ಅಥವಾ ಯಾರ ವಿರುದ್ಧ ಪ್ರಕರಣಗಳು ನಡೀತಾ ಇದ್ವೋ ಆ ಕಂಪನಿಗಳು ಇದ್ದಕ್ಕಿದ್ದ ಹಾಗೆ ಬಿಜೆಪಿಗೆ ಅತಿ ದೊಡ್ಡ ದೇಣಿಗೆಯನ್ನು ಕೊಟ್ಟಿದ್ವು. ಆ ದೇಣಿಗೆಗಳು ತನಿಖಾ ಏಜೆನ್ಸಿಗಳ ಕ್ರಮದಿಂದ ತಪ್ಪಿಸಿಕೊಳ್ಳೋದಿಕ್ಕಾಗಿ ತೆತ್ತ ಬೆಲೆಯಾಗಿತ್ತ ಮತ್ತೆ ಕಾನೂನು ಕ್ರಮದ ಬೆದರಿಕೆಯನ್ನು ಒಡ್ಡಿ ಸರ್ಕಾರ ಬಿಜೆಪಿಯ ಬೊಕ್ಕಸವನ್ನ ತುಂಬುತ್ತಾ.
ಕಂಪನಿಗಳನ್ನ ಅದು ತನ್ನ ಹಣಕಾಸು ಯಂತ್ರಗಳನ್ನಾಗಿ ಮಾಡ್ಕೊಳ್ತು. ಕಾರ್ಪೊರೇಟ್ ವಲಯದಿಂದ ಲಾಭ ಮೋದಿ ಮತ್ತೆ ಬಿಜೆಪಿಗೆ ಮಾತ್ರನೇ ಸೀಮಿತ ಆಗಿಲ್ಲ. ಇಲ್ಲಿ ಆರ್ ಎಸ್ ಎಸ್ ಕೂಡ ಇದರಿಂದ ಲಾಭ ಪಡೆದಿದೆ. ಅದರಿಂದಾಗಿ ಆರ್ ಎಸ್ ಎಸ್ ಕಾರ್ಪೊರೇಟ್ ಜಗತ್ತಿನೊಂದಿಗೆ ತನ್ನ ಸಂಬಂಧವನ್ನ ಬಲಪಡಿಸಿದೆ. ಅದಕ್ಕೆ ದೊಡ್ಡ ಉದಾಹರಣೆ ಅಂತಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಲಿಯನಿಯರ್ ಶಿವನಾಡರ್ ಅವರು ಆರ್ ಎಸ್ ಎಸ್ ಸಂಸ್ಥಾಪನಾ ದಿನದಂದು ಮುಖ್ಯ ಅತಿಥಿಯಾಗಿದ್ರು. ಅದೇ ವರ್ಷ ಗುಜರಾತ್ ಗಲಭೆಯಲ್ಲಿ ಮೋದಿ ಪಾತ್ರವನ್ನ ಈ ಹಿಂದೆ ಪ್ರಶ್ನೆ ಮಾಡಿದಂತಹ ದೇಶದ ಕೈಗಾರಿಕೋದ್ಯಮಿ ರತನ್ ಟಾಟಾ ನಾಗ್ಪುರದ ಪ್ರಧಾನ ಕಚೇರಿಯಲ್ಲಿ ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರನ್ನ ಭೇಟಿ ಮಾಡಿ ಆರ್ ಎಸ್ ಎಸ್ಗೆ ನೂರು ಕೋಟಿ ದೇಣಿಗೆಯನ್ನ ನೀಡಿದ್ರು. ಹಿಂದೂ ಸಂಘಟನೆಗಳಿಗೆ ಹಣಬಲ ನೀಡುವಂತಹ ಈ ಆಟ ಭಾರತಕ್ಕೆ ಮಾತ್ರನೇ ಸೀಮಿತ ಆಗಿಲ್ಲ, ಬದಲಾಗಿ ಎನ್ ಆರ್ ಐಗಳ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಇದು ಹರಡಿದೆ. ಅಮೆರಿಕ, ಬ್ರಿಟನ್, ಕೆನಡಾ ಮತ್ತೆ ಆಸ್ಟ್ರೇಲಿಯಾದಂತಹ ದೇಶಗಳಲ್ಲಿ ನೋಂದಾಯಿಸಲಾದಂತಹ ತೆರಿಗೆ ಮುಕ್ತ ದತ್ತಿ ಸಂಸ್ಥೆಗಳು ಮತ್ತೆ ಕಾರ್ಪೊರೇಟ್ ಸಂಸ್ಥೆಗಳ ಮೂಲಕ ಕೋಟ್ಯಾಂತರ ರೂಪಾಯಿ ಹಣ ಈ ಹಿಂದೂ ಸಂಘಟನೆಗಳಿಗೆ ದೇಣಿಗೆಯಾಗಿ ಬರ್ತಾ ಇದೆ ಅಂತ ಈ ಒಂದು ವರದಿ ಬಹಿರಂಗಪಡಿಸಿದೆ. ಈ ಹಣವನ್ನು ಹೆಚ್ಚಾಗಿ ಸಾಂಸ್ಕೃತಿಕ ಸಂರಕ್ಷಣೆ, ವಿಪತ್ತು ಪರಿಹಾರ ಅಥವಾ ಧಾರ್ಮಿಕ ಚಟುವಟಿಕೆಗಳ ಹೆಸರಿನಲ್ಲಿ ಸಂಗ್ರಹಿಸಲಾಗುತ್ತೆ. ಆದರೆ ವಾಸ್ತವದಲ್ಲಿ ಅವುಗಳನ್ನು ರಾಜಕೀಯ ಪ್ರಚಾರ ಮತ್ತೆ ಹಿಂದುತ್ವ ಸಂಘಟನೆಗಳ ವಿಸ್ತರಣೆಗೆ ಬಳಸಲಾಗುತ್ತೆ. ಈ ಅಂತಾರಾಷ್ಟ್ರೀಯ ಹಿಂದುತ್ವ ಜಾಲ ಆರ್ ಎಸ್ ಎಸ್ ನಂತೆಯೇ ವಿಸ್ತರಿಸಿಕೊಂಡಿದೆ. ಅದು ಬಿಜೆಪಿ ಸರ್ಕಾರದೊಂದಿಗೆ ನಿಕಟ ಸಹಯೋಗವನ್ನು ಹೊಂದಿದೆ. ಅಂಥ ಪಾತ್ರ ವಹಿಸುವಂತಹ ಒಂದು ಪ್ರಮುಖ ಸಂಘಟನೆ ಅಂತ ಅಂದ್ರೆ ಆರ್ ಎಸ್ ಎಸ್ನ ಅಂತಾರಾಷ್ಟ್ರೀಯ ವಿಭಾಗದ ಹಿಂದೂ ಸ್ವಯಂ ಸೇವಕ ಸಂಘ. ಅಮೆರಿಕ ಸೇರಿದಂತೆ ನಲವತ್ತಕ್ಕೂ ಹೆಚ್ಚು ದೇಶಗಳಲ್ಲಿ ಅದು ತನ್ನ ಶಾಖೆಗಳನ್ನು ಹೊಂದಿದೆ. ಬ್ರಿಟನ್ ಮತ್ತೆ ಕೆನಡಾದಲ್ಲಿ ಅದು ಪ್ರಬಲ ಅಸ್ತಿತ್ವವನ್ನು ಹೊಂದಿದೆ ಅಂತ ಆ ಒಂದು ವರದಿ ಹೇಳಿದೆ. ಅದು ತನ್ನನ್ನು ಆರ್ ಎಸ್ ಎಸ್ ನಂತಹ ಸಾಂಸ್ಕೃತಿಕ ಮತ್ತೆ ಶೈಕ್ಷಣಿಕ ಸಂಸ್ಥೆ ಅಂತ ಬಣ್ಣಿಸಿಕೊಂಡ್ರು ಅದು ಹಿಂದೂ ರಾಷ್ಟ್ರೀಯವಾದಿ ಸಂಘಟನೆಯಾಗಿದ್ದು ಕೋಮುವಾದಿ ಪ್ರಚಾರಗಳೊಂದಿಗೆ ನೇರ ಸಂಪರ್ಕವನ್ನು ಹೊಂದಿದೆ ಅಂತ ಈ ಒಂದು ವರದಿ ಹೇಳುತ್ತೆ. ಜಾಗತಿಕ ಹಿಂದುತ್ವ ಜಾಲದಲ್ಲಿ ವಿ ಎಚ್ ಪಿ ಅಂತ ಇನ್ನೂ ಅನೇಕ ಸಂಘಟನೆಗಳಿವೆ. ದೇಣಿಗೆಗಳ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿಗಳನ್ನು ಸಂಗ್ರಹಿಸುತ್ತೆ ಅಂತ ಈ ಒಂದು ವರದಿ ಬಹಿರಂಗಪಡಿಸಿದೆ. ಈ ದೇಣಿಗೆಗಳಲ್ಲಿ ಹೆಚ್ಚಿನ ಭಾಗವನ್ನ ಆರ್ ಎಸ್ ಎಸ್ ಸಂಬಂಧಿಸಿದಂತಹ ಕೆಲಸಗಳನ್ನು ನಿರ್ವಹಿಸೋದಕ್ಕೆ ಬಳಸಲಾಗುತ್ತೆ. ಈ ಹಣವನ್ನ ವಿಪತ್ತು ಪರಿಹಾರದ ಹೆಸರಿನಲ್ಲಿ ತೆಗೆದುಕೊಳ್ಳಲಾಗಿದ್ರು ಅದನ್ನ ಮುಸ್ಲಿಂ ವಿರೋಧಿ ಹಿಂಸಾಚಾರ, ಜಾತಿ ನೀತಿಗಳು ಮತ್ತೆ ಬುಡಕಟ್ಟು ಸಂಸ್ಕೃತಿಯ ನಿರ್ಮೂಲನೆಗೆ ಅದನ್ನ ಬಳಸಲಾಗುತ್ತೆ. ಏಕಲ್ ವಿದ್ಯಾಲಯ ಪ್ರತಿಷ್ಠಾನ ಭಾರತದಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಶಾಲೆಗಳನ್ನ ನಡೆಸ್ತಾ ಇದೆ. ಈ ಶಾಲೆಗಳು ಮುಖ್ಯವಾಗಿ ಬುಡಕಟ್ಟು ಮತ್ತೆ ದಲಿತ ಪ್ರಾಬಲ್ಯದ ಪ್ರದೇಶಗಳಲ್ಲಿವೆ. ಅವು ಬ್ರೈನ್ ವಾಶ್ ಕೇಂದ್ರಗಳಂತೆ ಕೆಲಸ ಮಾಡ್ತವೆ. ಅಲ್ಲಿ ಸ್ಥಳೀಯ ಸಂಪ್ರದಾಯಗಳ ಬದಲಿಗೆ ಹಿಂದುತ್ವ ಸಿದ್ಧಾಂತವನ್ನ ತರಲಾಗತ್ತೆ. ಏಕಲ್ ವಿದ್ಯಾಲಯವನ್ನ ಮುಖ್ಯವಾಗಿ ಅಮೆರಿಕ ಮೂಲದ ಕಾರ್ಪೊರೇಟ್ಗಳು ಮತ್ತೆ ವಿದೇಶಿ ದಾನಿಗಳ ದೇಣಿಗೆಗಳ ಮೂಲಕ ಅದನ್ನು ನಡೆಸಲಾಗುತ್ತೆ. ಅಂತ ಹಲವಾರು ದಾನಿಗಳನ್ನು ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ರಮೇಶ್ ಭೂತಾಳ್ ಅವರು ಅಮೆರಿಕದ ಹೂಸ್ಟನ್ನಲ್ಲಿರುವಂತಹ ಬಹುರಾಷ್ಟ್ರೀಯ ಕಂಪನಿಯಾದ ಸ್ಟಾರ್ ಪೈಪ್ ಪ್ರಾಡಕ್ಟ್ಸ್ ಮಾಲೀಕರು. ರಮೇಶ್ ಭೂತಾಳ್ ಅವರ ತಂದೆ ಭಾರತದಲ್ಲಿ ಆರ್ ಎಸ್ ಎಸ್ನೊಂದಿಗೆ ಸಂಬಂಧವನ್ನು ಹೊಂದಿದ್ರು. ರಮೇಶ್ ಭೂತಾಳ್ ಅಮೆರಿಕಾದಲ್ಲಿ ನೆಲೆ ನಿಂತ ಮೇಲೆ ತಕ್ಷಣನೇ ಸಂಘದ ಸಿದ್ಧಾಂತವನ್ನ ಪ್ರಚಾರ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಇಂದಿರಾ ಗಾಂಧಿ ಅವರು ತುರ್ತು ಪರಿಸ್ಥಿತಿಯನ್ನು ಹೇರಿದಾಗ ರಮೇಶ್ ಮತ್ತವರ ಜೊತೆಯವರು ಸಂಘದ ಕಾರ್ಯಕರ್ತರ ಬಂಧನದ ವಿರುದ್ಧ ಹೂಸ್ಟನ್ನ ಬೀದಿಗಳಲ್ಲಿ ಧ್ವನಿಯನ್ನ ಎತ್ತಿದ್ರು. ಆದ್ರೆ ಅವ್ರ ಉದ್ದೇಶ ಕೇವಲ ಪ್ರತಿಭಟನೆಗಳಿಗೆ ಸೀಮಿತ ಆಗಿರಲಿಲ್ಲ. ಅವರು ಆರ್ಥಿಕ ನೆರವನ್ನು ಒದಗಿಸೋದಕ್ಕೆ ನಿಂತರು. ಅದು ಸಂಘದ ಸಿದ್ಧಾಂತ ಅಮೆರಿಕದ ನೆಲದಲ್ಲಿಯೂ ಕೂಡ ಪ್ರವರ್ಧಮಾನಕ್ಕೆ ಬರೋದಕ್ಕೆ ಅವಕಾಶವನ್ನು ಮಾಡ್ತು. ಎರಡ್ ಸಾವಿರದ ಐದರಲ್ಲಿ ರಮೇಶ್ ಭೂತಾಳ್ ಮತ್ತೆ ಅವ್ರ ಮಗ ರಿಷಿ ಭೂತಾಳ್ ಭೂತಾಳ್ ಫ್ಯಾಮಿಲಿ ಫೌಂಡೇಶನ್ ಸ್ಥಾಪನೆ ಮಾಡಿದ್ರು. ಈ ತೆರಿಗೆ ಮುಕ್ತ ಸಂಘಟನೆಯ ಮುಖ್ಯ ಉದ್ದೇಶ ಅಂತ ಅಂದ್ರೆ ಹಿಂದುತ್ವ ಸಂಘಟನೆಗಳಿಗೆ ಸಾಮಾಜಿಕ ಸೇವೆಯ ಸೋಗಿನಲ್ಲಿ ಹಣಕಾಸನ್ನು ಒದಗಿಸೋದು. ಸ್ಥಾಪನೆಯಾದಂಥ ಮೊದಲು ಎರಡು ವರ್ಷಗಳಲ್ಲಿ ಭೂತಾಳ್ ಕುಟುಂಬ ಮೂರು ಮಿಲಿಯನ್ ಡಾಲರ್ ದೇಣಿಗೆಯನ್ನ ನೀಡಿತು. ಆದ್ರೆ ಇಲ್ಲಿ ಕುತೂಹಲಕಾರಿ ಸಂಗತಿ ಏನು ಅಂತ ಅಂದ್ರೆ ಆ ಪ್ರತಿಷ್ಠಾನದ ವಿಳಾಸ ಸ್ಟಾರ್ ಪೈಪ್ ಪ್ರಾಡಕ್ಟ್ಸ್ ಪ್ರಧಾನ ಕಚೇರಿಯದ್ದೇ ಆಗಿತ್ತು. ಭೂತಾಳ್ ಪ್ರತಿಷ್ಠಾನ ಕಳೆದ ಕೆಲ ವರ್ಷಗಳಲ್ಲಿ ಹಿಂದೂ ಸ್ವಯಂ ಸೇವಕ ಸಂಘ, ಸೇವಾ ಇಂಟರ್ನ್ಯಾಷನಲ್, ಏಕಲ್ ವಿದ್ಯಾಲಯ, V H P America, Hindu American Foundation ಅಂತಹ ಸಂಸ್ಥೆಗಳಿಗೆ ಎರಡು ಪಾಯಿಂಟ್ ಒಂದು ಒಂಬತ್ತು ಮಿಲಿಯನ್ ಡಾಲರ್ಗಿಂತಲೂ ಹೆಚ್ಚು ಹಣವನ್ನು ನೀಡಿದೆ. ಅಮೆರಿಕಾದಲ್ಲಿ ಹಿಂದುತ್ವದ ಅಜೆಂಡವನ್ನು ಮುನ್ನಡೆಸುವಂತಹ ಸಂಸ್ಥೆಗಳು ಅವಾಗಿವೆ. ಈಗ ಶಾಲೆಗಳಲ್ಲಿ ಹಿಂದೂ ಸಂಸ್ಕೃತಿಯ ಹೆಸರಿನಲ್ಲಿ ಪಠ್ಯಕ್ರಮವನ್ನು ಬದಲಾಯಿಸೋದ್ರಿಂದ ಹಿಡಿದು ಭಾರತ ಸರ್ಕಾರದ ನೀತಿಗಳನ್ನು ಬೆಂಬಲಿಸುವವರೆಗೆ ಅವುಗಳ ಕಾರ್ಯವ್ಯಾಪ್ತಿ ಇದೆ. ಭೂತಾಳ್ ಪ್ರತಿಷ್ಠಾನದ ಎರಡ್ ಸಾವಿರದ ಇಪ್ಪತ್ತೆರಡರ ಹಣಕಾಸು ವರದಿಯ ಪ್ರಕಾರ ಅದರ ಆದಾಯ ಒಂದ್ ಲಕ್ಷ ಎಪ್ಪತ್ತಾರು ಸಾವಿರ ಡಾಲರ್ ಆಗಿದೆ. ಆದರೆ ಖರ್ಚು ಎರಡು ಲಕ್ಷ ನಲವತ್ತಾರು ಸಾವಿರದ ನಾನ್ನೂರ ತೊಂಬತ್ತೇಳು ಡಾಲರ್. ಆದರೆ ನಿಜವಾದ ಆಟ ಸ್ಟಾರ್ ಪೈಪ್ ಪ್ರಾಡಕ್ಟ್ಸ್ನಲ್ಲಿ ನಡೀತಾ ಇತ್ತು. ಆದ್ರೆ ಭಾರತೀಯ ಅಂಗಸಂಸ್ಥೆ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತ್ ಮೂರರಲ್ಲಿಯೇ ನೂರ ಹದಿನೇಳು ಕೋಟಿ ಲಾಭ ದಾಖಲಿಸಿದೆ. ಮತ್ತೆ ಈ ಲಾಭದಿಂದ ಬಂದಂತ ಹಣವನ್ನ ಹಿಂದುತ್ವ ಸಂಸ್ಥೆಗಳಿಗೆ ಹಣಕಾಸನ್ನು ಒದಗಿಸೋದಕ್ಕೂ ಸಹ ಬಳಸಲಾಗಿದೆ. ಆದ್ರೆ ಭೂತಾಳ್ ಕುಟುಂಬ ಒಂದೇ ಅಲ್ಲ, ಫ್ಲೋರಿಡಾದ ಮತ್ತೊಂದು ಕುಟುಂಬ ಕೂಡ ಇದರಲ್ಲಿ ತೊಡಗಿಸ್ಕೊಂಡಿದೆ. ಬ್ರಹ್ಮ ಅಗರ್ವಾಲ್ ಮತ್ತೆ ಅವರ Agarwal and Gupta family foundation ಜೊತೆಗಿತ್ತು. ವಿ ಎಚ್ ಪಿ ಅಮೆರಿಕದ ಫ್ಲೋರಿಡಾ ಶಾಖೆ ಮತ್ತೆ ಯು ಎಸ್ ನಲ್ಲಿರುವಂತಹ ಏಕಲ್ ವಿದ್ಯಾಲಯ ಫೌಂಡೇಶನ್ ಅಂತಹ ಸಂಸ್ಥೆಗಳಲ್ಲಿ ಪ್ರಮುಖ ಹುದ್ದೆಗಳನ್ನ ಅಲಂಕರಿಸಿದಂತಹ ಬ್ರಹ್ಮ ಅಗರ್ವಾಲ್ ಅದೇ ವೇಳೆ ಅಷ್ಟೇ ದೊಡ್ಡ ಆರ್ಥಿಕ ಸಾಮ್ರಾಜ್ಯವನ್ನು ಕೂಡ ಕಟ್ಟಿದ್ರು. ಎರಡ್ ಸಾವಿರದ ಒಂದರಲ್ಲಿ ಸ್ಥಾಪನೆಯಾದಂತಹ ಈ ಪ್ರತಿಷ್ಠಾನ ಮೊದಲು Vivek Welfare and Educational Fund ಅನ್ನುವಂಥ ಒಂದು ಹೆಸರನ್ನ ಹೊಂದಿತ್ತು. ಇದ್ರ ಮೂಲಕ ಹಿಂದುತ್ವ ಸಂಸ್ಥೆಗಳಿಗೆ ಎಂಟು ಪಾಯಿಂಟ್ ಒಂದು ಒಂದು ಮಿಲಿಯನ್ ಡಾಲರ್ ಹಣವನ್ನ ನೀಡಲಾಯಿತು. ಈ ಹಣ ಯು ಎಸ್ ನಲ್ಲಿ ಹಿಂದುತ್ವ ರಾಜಕೀಯ ಸ್ಥಾಪಿಸೋದಿಕ್ಕೆ ಸಹಾಯ ಮಾಡ್ತಾ ಇದ್ದಂಥ ಸಂಸ್ಥೆಗಳಿಗೆ ನೇರವಾಗಿ ಹೋಯಿತು. ಬ್ರಹ್ಮ ಅಗರ್ವಾಲ್ ಅವರ ಮಗ ಸುರೇಶ್ ಗುಪ್ತಾ ಮತ್ತೆ ಮೊಮ್ಮಗ ವಿಶಾಲ್ ಗುಪ್ತಾ ಇಬ್ರು ಪಾರ್ಕ್ ಸ್ಕ್ವೇರ್ ಹೋಮ್ಸ್ ನ ಸಹ ಸಿಇಒಗಳಾಗಿದ್ದಾರೆ. ಈ ಕಂಪನಿ ಫ್ಲೋರಿಡಾದಲ್ಲಿ ಬಹು ಮಿಲಿಯನ್ ಡಾಲರ್ ಮೌಲ್ಯದ ಭೂ ಅಭಿವೃದ್ಧಿ ಮತ್ತೆ ಮನೆ ನಿರ್ಮಾಣ ವ್ಯವಹಾರವನ್ನ ಹೊಂದಿದೆ. ಎರಡ್ ಸಾವಿರದ ಏಳರಲ್ಲಿ ಭಾರತದಲ್ಲಿ ಇದರ ಅಂಗಸಂಸ್ಥೆಯನ್ನ ರಚನೆ ಮಾಡಿದಾಗ ಹಿಂದುತ್ವ ಅಜೆಂಡವನ್ನ ಆರ್ಥಿಕವಾಗಿ ಬಲಪಡಿಸುವಂತಹ ಮತ್ತೊಂದು ಮಾರ್ಗ ಸಿದ್ಧ ಆಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ ಹೊತ್ತಿಗೆ ಈ ಕಂಪನಿಯ ಭಾರತೀಯ ಶಾಖೆ ಹನ್ನೊಂದು ಪಾಯಿಂಟ್ ಒಂದು ಸೊನ್ನೆ ಲಕ್ಷ ನಿವ್ವಳ ಲಾಭವನ್ನ ತೋರಿಸಿದೆ. ಆದ್ರೆ ನಿಜವಾದ ಆಟ ಅಮೆರಿಕದಲ್ಲಿ ನಡೀತಾ ಇತ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರತಿಷ್ಠಾನ ಒಂದು ಪಾಯಿಂಟ್ ಒಂದು ಎಂಟು ಮಿಲಿಯನ್ ಡಾಲರ್ ಅನ್ನ ಸಂಗ್ರಹಿಸಿತು. ಮೂರು ಪಾಯಿಂಟ್ ಎರಡು ಒಂಬತ್ತು ಮಿಲಿಯನ್ ಡಾಲರ್ ಅನ್ನ ಖರ್ಚು ಮಾಡಿದೆ. ಖರ್ಚು ಹೆಚ್ಚಿಸುವಂತಹ ಈ ತಂತ್ರದ ಹಿಂದಿನ ಉದ್ದೇಶ ಅಮೆರಿಕಾದಲ್ಲಿ ಹಿಂದುತ್ವದ ಸಿದ್ಧಾಂತಕ್ಕೆ ಗರಿಷ್ಠ ಆರ್ಥಿಕ ಬೆಂಬಲವನ್ನು ಒದಗಿಸೋದಾಗಿತ್ತು. ಬ್ರಿಟನ್ನಲ್ಲೂ ಕೂಡ ಅದೇ ಆಟ ನಡೀತಾ ಇತ್ತು. ಇಲ್ಲಿ ಧೀರಜ್ ಡಿ ಶಾ ಅವರ ಕುಟುಂಬ ಹಿಂದುತ್ವ ಜಾಲವನ್ನ ನಿರ್ವಹಿಸ್ತಾ ಇತ್ತು. ಹಿಂದೂ ಸ್ವಯಂ ಸೇವಕ ಸಂಘದ ಯುಕೆ ಅಧ್ಯಕ್ಷರಾಗಿ ಮತ್ತೆ ಸೇವಾ ಇಂಟರ್ನ್ಯಾಷನಲ್ ಯುಕೆ ನಿರ್ದೇಶಕರಾಗಿ ಶಾ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಕೇವಲ ಒಂದು ವ್ಯವಹಾರಕ್ಕೆ ಸೀಮಿತವಾಗಿರದೆ ಈ ಕುಟುಂಬದ ಸದಸ್ಯರು ವಿವಿಧ ವ್ಯವಹಾರಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಈ ಕಂಪನಿಗಳ ಮೂಲಕ ಹಿಂದುತ್ವ ಸಂಘಟನೆಗಳಿಗೆ ಕೋಟ್ಯಾಂತರ ಡಾಲರ್ಗಳನ್ನು ನೀಡಲಾಗ್ತಾ ಇದೆ. ಅಂದ್ರೆ ಇದರ ಅರ್ಥ ಏನು?
ಒಂದು ರಾಜಕೀಯ ಪಕ್ಷ ಒಂದು ರೀತಿಯ ಪ್ರಚಾರ ಮತ್ತೆ ಕಾರ್ಯಸೂಚಿಯನ್ನು ಹರಡುತ್ತೆ, ಮತ್ತೆ ಕೆಲವು ಕಾರ್ಪೊರೇಟ್ಗಳು ಅದಕ್ಕೆ ಸಹಾಯವನ್ನು ಮಾಡುತ್ತವೆ ಅನ್ನೋದು ಇಲ್ಲಿ ಬಹಳ ಸ್ಪಷ್ಟವಾಗಿದೆ. ರಾಜಕೀಯ ಪಕ್ಷಗಳು ಬೆಳೆಯುತ್ತವೆ ಮತ್ತೆ ಕಾರ್ಪೊರೇಟ್ಗಳು ಕೂಡ ಬೆಳೆಯುತ್ತವೆ. ಕಾರ್ಪೊರೇಟ್ ಮತ್ತೆ ರಾಜಕೀಯದ ನಡುವಿನ ಈ ಸಂಬಂಧವನ್ನ ಭಾರತದಲ್ಲಿ ನಾವು ನೋಡಿದ್ದೀವಿ. ಆಟ ಜೋರಾಗಿಯೇ ಸಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.